ಇಲ್ಲೇ ಅಲ್ವಾ ಎಂಟು? ನಾನೀಗ ಏಷಿಯನ್ ಮಾಲ್ ಬಂದಿದ್ದೀನಿ ನೋಡಿ. ಇದೇ ಒಳಗಡೆ ಏಷಿಯನ್ ಮಾಲ್. ಚೆನ್ನಾಗಿದೆ, ಬಟ್ ಬಿಸಿಲಂದರೆ ತುಂಬಾ ಬಿಸಿಲಿದೆ. ಈ ಮಾಲಲ್ಲಿ ಏನು ಸಿಗುತ್ತೋ ಏನು ಸಿಗಲ್ವೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೋಡಿ. ಇಲ್ಲಿ ಮೇನ್ ರೋಡಲ್ಲೇ ಇದೆ. ಯಲಹಂಕ ಬಿಟ್ಟು ಸ್ವಲ್ಪ ಮುಂದೆ ಹೆಬ್ಬಾಳ, ಹೆಬ್ಬಾಳ ಆದ ತಕ್ಷಣ ರೋಡ್ ಪಕ್ಕದಲ್ಲೇ ಏಷಿಯನ್ ಮಾಲು. ತುಂಬಾ ಚೆನ್ನಾಗಿದೆ. ಏನೋ ಬೇರೆ ದೇಶಕ್ಕೆ ಬಂದಷ್ಟು ಫೀಲ್ ಆಗ್ತಾ ಇದೆ ಒಳಗಡೆ ಬಂದರೆ. ಪಕ್ಕದಲ್ಲೇ ಅಪಾರ್ಟ್ಮೆಂಟು ನೋಡಿ, ತುಂಬಾ ಚೆನ್ನಾಗಿದೆ. ಸಾಯಂಕಾಲ ನೀರಿಂದು ಕಾರಂಜಿ ಇದೆ ಅನಿಸುತ್ತೆ. ಯಾರೋ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಓ, ಇಲ್ಲೂ ತುಂಬ ಚೆನ್ನಾಗಿದೆ ನೀರಿಂದು. ಈ ಕಡೆನೂ ಇದೆ ಮತ್ತು ಈ ಕಡೆನೂ ಇದೆ ನೋಡಿ. ಇದೆ Asian mall, mall of Asian. ಹೋಗೋಣ ಒಳಗಡೆ ಏನಿದೆ ನೋಡೋಣ. ಬ್ಯಾಗೆಲ್ಲ ಇಲ್ಲೇ ಇಡ್ಬೇಕನ್ಸುತ್ತೆ. ಬ್ಯಾಗ್ ಇಲ್ಲೇ ಇಡಬೇಕಾ? ಹಾಂ, ಬ್ಯಾಗ್ ಇಲ್ಲೇ ಇಡಬೇಕಂತೆ. ಬ್ಯಾಗ್ ಇಡೋದಕ್ಕೆ ಜಾಗ. ಹಾಂ, ಬ್ಯಾಗಲ್ಲಿ ಏನಿಲ್ಲ, ಖಾಲಿ. ಅಲ್ಲೇ ಹೋಗ್ಬೋದಾ?
ಅಲ್ಲಿ ವಾಕಿಂಗ್ ಅಂತ ಇಟ್ಕೋತಾರೆ.
ಹೌದಾ? ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಆಗ್ಬೋದು, ಒಂಬತ್ತು ಗಂಟೆಗೆ ಆಗ್ಬೋದು.
ಹೌದಾ? ಸಾಯಂಕಾಲ ಕ್ಲೋಸು?
ಕ್ಲೋಸ್ ಟೈಮಿಂಗ್ ಗೊತ್ತಿಲ್ಲ ಮೇಡಮ್.
ಹೌದ್ರಾ? Okay, thank you. ನೋಡಿ ಅಣ್ಣ, ಬೆಳಗ್ಗೆ ಹತ್ತು ಗಂಟೆಗೆ ಆಗ್ಬೋದು ಅಂತ ಹೇಳ್ತಾರೆ. ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಇಲ್ಲಿ ಕೆಲಸ ಮಾಡೋರೆ, ಆದರೂ ಸರಿಯಾಗಿ ಗೊತ್ತಿಲ್ಲ. ಮಾಲ್ ಆಫ್ ಏಷಿಯನ್ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ. ನಾನು ಬಂದಿರೋ ಟೈಮು ಹತ್ತು ಮುಕ್ಕಾಲು. ಚೆನ್ನಾಗಿದೆ, ಸೂಪರಾಗಿದೆ. ಹೊರಗಡೆನೇ ಇಷ್ಟೊಂದು ಲುಕ್ ಕೊಡ್ತಾ ಇದ್ದಿದ್ದು ಅಂದರೆ ಒಳಗಡೆ ಯಾವ ರೇಂಜ್ ಇದೆಯೋ ಗೊತ್ತಿಲ್ಲ ನನಗೆ. ಬ್ಯಾಗ್ ಚೆಕಿಂಗ್ ಇದೆ. ಇದೆ ಏಷಿಯನ್ ಮಾಲ್ಗೆ ಎಂಟ್ರಿ, ಬ್ಯಾಗ್ ಚೆಕಿಂಗು. ಏನಿದೆ ನಮ್ಮ ಬ್ಯಾಗಲ್ಲಿ? ಏನೂ ಇಲ್ಲ. ಹಿಂಗೆ ಹೋಗ್ಬೇಕಂತೆ, ಆ ಕಡೆ ಇಲ್ಲ ಅಂತ ಹೇಳಿದರು. ವಾವ್, ಫುಲ್ಲು ಸೂಪರ್ ಅಂದರೆ ಸೂಪರಾಗಿದೆ, ಸಖತ್ತಾಗಿದೆ, ಮಾತೇ ಇಲ್ಲ. ಮಾಲ್ ನೋಡಿದ್ಮೇಲೆ ಇದೇನು ಎಸ್ ಸಿಂಬಲಲ್ಲಿದೆ ಫುಲ್ಲು, ನೋಡ್ಬೋದು, ಎಸ್ ಸಿಂಬಲಲ್ಲಿದೆ. ಮಸ್ತ್ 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 ಇದೆ, ಮಸ್ತ್ ಮಸ್ತ್ ಇದೆ. ಇಲ್ಲಿ ರೇಟು ಹಂಗೆ ಮಸ್ತ್ ಇದೆ ಅನಿಸುತ್ತೆ. ನೋಡಿ, ಏಷ್ಯನ್ ಮಾಲ್ ಬಂದಿದ್ದೀನಿ, ಯಾವ ಥರ ಇದೆ ಅಂತ. ಫುಲ್ ಮಸ್ತ್ ಮಸ್ತ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇವ್ರ ಜೊತೆಗೆ ಒಂದು ಫೋಟೋ ಬೇಕನ್ನಿಸ್ತು, ಬಟ್ ಇಲ್ಲಿ ತೆಗಿಯೋರೇ ಯಾರೂ ಇಲ್ಲ, ಅದಕ್ಕೆ ಹಿಂಗೇನೆ ವಿಡಿಯೋದಲ್ಲೇ ಫೋಟೋ ತೆಕ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿದೆ. ಹೋಗೋಣ ಮುಂದೆ, ಸಾಗೋಣ ಪಯಣ. ಫುಲ್ ನಿಮಗೆ ಹೇಳೋಕ್ಕೆ ಆಗಲ್ಲ ಬಿಡಿ.
ಚೆನ್ನಾಗಿದೆ. ಇಲ್ಲಿ ಅಷ್ಟೇ ಸೇಮ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್. ಈಗ ಇದರಲ್ಲಿ ನಾವು ಹೋಗೋಣ ಮೇಲ್ಗಡೆಗೆ. ಹ್ಞೂ ಬೆಳಗ್ಗೆ ಹತ್ತು ಗಂಟೆ, ಯಾರು ಜನನೇ ಇಲ್ಲ. ಆರಾಮಾಗಿ ಹೋಗ್ಬೋದು, ಬರ್ಬೋದು. ಯಾರು ಇರ್ತಾರೆ ಇಷ್ಟೊಂದು ಕಾಸ್ಟ್ಲಿ ಇರೋರೆಲ್ಲ ಬೆಳಗ್ಗೆ ಲೇಟಾಗಿ ಬರ್ತಾರೆ ಅನಿಸುತ್ತೆ. ಇದರಲ್ಲಿ ಏನು ಸಿಕ್ಕಾಪಟ್ಟೆ ದುಡ್ಡು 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 ದೊಡ್ಡಪ್ಪ. ದುಡ್ಡಿದ್ರೇ ಇಲ್ಲಿ ದೊಡ್ಡಪ್ಪ, ಇಲ್ಲಾಂದರೆ ಅಷ್ಟೇ ಕತೆ. ಜಾರ ನೀ ಕ್ಲೋಸ್ ಆನ್ ಓಪನೇ ಮಾಡಿಲ್ಲ ಅನಿಸುತ್ತೆ. ಆದರೂ ಇಲ್ಲಿ ರೊಟ್ಟಿ ಬಾಕ್ಸ್ ಎತ್ಕೊಂಡು ಹೋಗ್ತಾರೆ. ಏನಪ್ಪ ಇದು ಹಿಂಗಿದೆ? ಶಿವ ಶಿವ, ಇದೇನು ಲೈಟ್ ಅನಿಸುತ್ತೆ. ಏನು ವೆಯ್ಟ್ ಇದೆಯಪ್ಪ ಇದು? ನೋಡಿರಲಿಲ್ಲ ಈ ಮಾಲ್. ನೋಡು ನೋಡು ಅಂತ ನನ್ನ ಮಗಳು ತುಂಬಾ ಹೇಳಿದ್ಲು. ಅದಕ್ಕೋಸ್ಕರ ಈ ಮಾಲ್ ನೋಡೋದಕ್ಕೋಸ್ಕರನೇ ಬಂದೆ. ಇಲ್ಲೇನು ಪರ್ಚೇಸ್ ಮಾಡಬೇಕಂತ ನಾನೇನು ಬಂದಿಲ್ಲ, ಈ ಮಾಲ್ ನೋಡೋದಕ್ಕೆ ಬಂದೆ. ನೋಡೋಣ, ಏನಾನ ನಮ್ಮ ಕೈಗೆ ಸಿಗೋ ಥರ ಇದ್ದರೆ ತಗೊಳ್ಳೋಣ, ಇಲ್ಲ ಅಂದರೆ ಸೈಲೆಂಟಾಗೆ ಹೋಯ್ತಾ ಇರೋಣ ಅಷ್ಟೆ. ಮಸ್ತ್ ಮಸ್ತ್ ಇದೆ ನೋಡಿ. ಏನಿದೆ ಅಂದರೆ ಹೇಳೋಕ್ಕೆ ವರ್ಣಿಸಲು ಸಾಧ್ಯವಿಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ? ಈ ಅಂಗಡಿ ಒಳಗೆಲ್ಲ ಹೋಗೋದು ವೇಸ್ಟ್ ಅನಿಸುತ್ತೆ, ಕಾಸ್ಟ್ಲಿ ಇರುತ್ತೆ ಅನಿಸುತ್ತೆ. ಸುಮ್ಮನೆ ಯಾಕೆ ಹೋಗಬೇಕು ಅಲ್ವಾ? ಬಟ್ ಚೆನ್ನಾಗಿದೆ ನೋಡಿ.
ಎಲ್ಲ ಕಾಫಿ ಕುಡಿಬೋದು ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಕಾಫಿ ಕುಡಿಬೋದು, ಕಾಫಿ ಕುಡಿಬೋದು. ಕನ್ನಡದಲ್ಲೂ ಬರ್ದಾರೆ, ಇಂಗ್ಲೀಷಲ್ಲೂ ಬರ್ದಾರೆ. ಇದು ಒಂದೇ ಲೈನ್ ಇಲ್ಲ, ಯಾವ ಕಡೆ ಅಂದರೆ ಆ ಕಡೆಗೈತಿ ಮಾಲು, ಒಂದೇ ಲೈನಲ್ಲಿ ಇಲ್ಲ. ತುಂಬ ದೊಡ್ಡದು ಭಾರತ್ ಬಾಡಿ ವಾಕ್. ಆ ಒಂದು ಏನು ನಾನು ಬೇರೆ ಬೇರೆ ಮಾಲಲ್ಲೆಲ್ಲ ನೋಡಿದ್ದೀನಿ, ಒಂದೇ ಕಡೆ ಇರುತ್ತೆ, ಇದು ಆ ಥರ ಇಲ್ಲ, ತುಂಬ ಡಿಫ್ರೆಂಟಾಗಿದೆ ನೋಡಿ. ತುಂಬ ಡಿಫ್ರೆಂಟಾಗಿದೆ ಮಾಲು, ತುಂಬ ಡಿಫ್ರೆಂಟಾಗಿದೆ. ಯಶವಂತಪುರದಲ್ಲಿ ಐತಲ್ಲ ಅದು ಅಷ್ಟೇ, ಒಂದು ಕಡೆಗಿದೆ ಅಷ್ಟೇ. ಇದು ಹಂಗಿಲ್ಲ, ತುಂಬ ಡಿಫ್ರೆಂಟಾಗಿದೆ ನೋಡಿ, ತುಂಬಾ ಡಿಫ್ರೆಂಟಾಗಿದೆ. ಇಲ್ಲೆಲ್ಲ ಬಟ್ಟೆ ಅಂಗಡಿ. ಇದೇನು ಮಾಲಲ್ಲಿ ಏನು ಸಿಗುತ್ತೆ ಅನ್ನೋದು ಹಾಕಿದಾರೋ ಅಥವಾ ಯಾವ್ಯಾವ ಕಡೆ ಏನೇನು ಇದೆ ಅಂತ ಹಾಕಿದಾರೋ ಗೊತ್ತಿಲ್ಲ. ನೀವು ಯಾರಾದರೂ ಓದ್ಕೊಳ್ಳೋರು ಓದ್ಬೋದು. ಇದು ಮಾತ್ರ ಗೊತ್ತಾಯಿತು, ವಾಶ್ರೂಮ್ ಎಲ್ಲಿದ್ದಾವೆ, ರೆಸ್ಟ್ ರೂಮ್ ಎಲ್ಲಿದ್ದಾವೆ ಅಂತ. ಆ ಥರ ಈ ಥರ ಇದೆ. ಬಟ್ ಇದ್ರೊಳಗಡೆ ಬಂದರೆ ಅಮೇಝಿಂಗ್ ಅಮೇಝಿಂಗ್ ನೋಡಿ. ಇಲ್ಲಿ ನೋಡಿ, ಓ ಅಯೋಮಯ. ಇಲ್ಲಿದೇನು ಒಂದಿನ ಬಂದರೆ ಸಾಕಾಗಲ್ಲ ಅನ್ಸುತ್ತೆ ಈ ಮಾಲು. ಹ್ಞೂ ಹ್ಞೂ ಒಂದಿನಕ್ಕೆಲ್ಲ ಸಾಕಾಗಲ್ಲ ಇದು. ಎರಡು ಮೂರು ದಿನ ಬೇಕನ್ಸುತ್ತೆ ಈ ಮಾಲ್ ನೋಡೋದಕ್ಕೆ. ಸದ್ಯಕ್ಕೆ ನಾನು ಒಂದು ದಿನದಲ್ಲೇ ಕ್ಲೋಸ್ ಮಾಡೋಕ್ಕೆ ನೋಡ್ತೀನಿ.
ಹಾಕೊಂಡು ಯಾರ ಪರ ಬಳಿತಾ ಇತ್ತು ಸುಮ್ಮನೆ. ಮೇಕಪ್ಪ ಹುಡುಗಿ. ಒಂದು ಬೊಂಬೆಗೆ ಒಂದೇ ಡ್ರೆಸ್ ಹಾಕಿರ್ತಾರೆ, ಹೇಳಿದ ರೇಟ್ ಹೇಳ್ತಾರೆ, ಅದ್ರಾಗ ಜಾಸ್ತಿ ಇರಲ್ಲ, ತುಂಬ ಕಾಸ್ಟ್ಲಿ ಇರುತ್ತೆ. ವಿಡಿಯೋ ಮಾಡಬೇಕು ಮಾಡಬಾರ್ದು ದೇವರೊಬ್ಬನಿಗೆ ಗೊತ್ತು. ಒಳಗಡೆ ಬಂದೆ ಧೈರ್ಯವಾಗಿ. ಮಸ್ತ್ ಮಸ್ತ್ ಇದ್ದಾವೆ. ಬ್ಯಾಗಂತೂ ಸೂಪರಾಗಿದೆ. ಯಾರು ನೀನೇ ಎಂಬರಿಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಇದೆ, ನೀನೇ ಎಂಬರಿಲ್ಲ. ಡ್ರೆಸ್ ಎಷ್ಟಿರ್ಬೋದು ಐಡಿಯಾ? ಏನೋ ಹಾಡು ಬೇರೆ ಹಾಕಿದ್ದಾರೆ, ಆ ಅಂತ ಹೊಡ್ಕೊತ ಐತೆ. ಡ್ರೆಸ್ ಯಾರೋ ಇದ್ದಾರೆ, ಒಬ್ಬರು ಬಂದರು. ಸಾವಿರದ ಸಾವಿರದ ಒಂಬೈನೂರಂತೆ ಈ ಡ್ರೆಸ್ಸು. ಏನಿದೆಯಪ್ಪ ಗೊತ್ತಿಲ್ಲ. ಬಟ್ ಬಟ್ಟೆ ಮಾತ್ರ ಹೇಳ್ಬೇಕಂದ್ರೆ ಚೆನ್ನಾಗೈತೆ, ಮೆತ್ತಗೆ ತುಂಬ ಚೆನ್ನಾಗೈತೆ. ಹೊರಗಡೆ ಈ ಥರ ಬಟ್ಟೆ ಕಡಿಮೆ ಸಿಗೋದು, ತುಂಬ ಚೆನ್ನಾಗೈತೆ. ಮಸ್ತ್ ಮಸ್ತ್ ಇದೆ. Okay okay thank you. Sorry, camera allow ಇಲ್ಲ ಅಂದರು, ಅದಕ್ಕೆ ಹೊರಗಡೆ ಹೋಗ್ಬಿಡೋಣ ಬೇಗ. ಎಲ್ಲ ಕ್ಯಾಮ್ರಾ ಅಲೋ ಮಾಡಲ್ಲ ಒಳಗಡೆ, ಅದಕ್ಕೆ ಅದರೊಳಗಡೆ ಹೋಗೋದಕ್ಕಿಂತ ಇಲ್ಲೇ ಮಾಡ್ಕೊಳ್ಳೋದು ಬೆಟರು. ಇಲ್ಲಿ ಓಪನ್ ಮಾಡಿ ನೋಡಿದರೆ ಏನು ತಲೆ ಕೆಡಿಸ್ಕೊಳಲ್ಲ ಅವರು. ಓ, ಈ ಏರಿಯಾದಲ್ಲಿ ಈ ಪ್ಲಾನ್ ಪ್ರಕಾರ ಇಲ್ಲಿ ಏನೇನು ಸಿಗುತ್ತೆ ಅಂತ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಈ ಈ ಪ್ಲೇಸಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ. ಏನೆಲ್ಲ ಸಿಗುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಇದೇನು ಹಗ್ಗಗಳು ಹಿಂಗೆ ಕಟ್ಟಿದ್ದಾರೆ, ರೋಬೋ ಉಯ್ಯಾಲೆ ಆಡ್ ಆಡೋದಕ್ಕೆ ಅನಿಸುತ್ತೆ, ನನಗೆ ಅಷ್ಟೇ ಗೊತ್ತು.
ಕ್ರಿಕೆಟ್ ಬಗ್ಗೆ ಹಾಕಿದ್ದಾರೆ ನೋಡಿ. ಇದೇನು ಬ್ಯಾಂಕ್ ಏನೋ ಗೊತ್ತಿಲ್ಲ. ಈ ಮಾಲಲ್ಲಿ ಏನೇನು ಸಿಗುತ್ತೆ ಅಂತ ಇರ್ಬೋದು ಅನಿಸುತ್ತೆ. ಯಾರೋ ಸುಂದರವಾದ ಒಂದು ಹುಡುಗಿ ಇದ್ದಾರೆ. ಇದನ್ನು ಟಚ್ ಮಾಡೋಕ್ಕಾಗತ್ತಾ? ಟ್ರೈ ಮಾಡ್ತೀನಿ. ಟಚ್ ಮಾಡಿದೆ, ಬಟ್ ಸಖತ್ತಾಗಿದೆ. ವಾವ್, ನೋಡಿ ನಾನು ಟಚ್ ಮಾಡಿರೋದು ಅಲ್ಲಾಡ್ತಾ ಇದೆ. ಜಾಸ್ತಿ ಯಾರೂ ಇಲ್ಲ ಮಾಲಲ್ಲಿ. ಇದು ಕೆಳಗಡೆ ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅದು ಟಚ್ ಮಾಡೋದು. ನೋಡ್ರಿ, ಕೊರಿಯಲಿ ನಾನು ಹ್ಞೂ ನಾನೇನು ಸುಮಾರು ಇಲ್ಲೆಲ್ಲ ಬರೀ ಮಕ್ಕಳು, ಎಲ್ಲ ಮಕ್ಕಳದೇ ಸಿಗುತ್ತೆ ಇಲ್ಲಿ. ಎಲ್ಲ ಚಿಕ್ಕ ಮಕ್ಕಳು. ಇಲ್ಲಿ ಬರೀ ಹುಡುಗರು, ಇಲ್ಲಿ ಬರೀ ಹುಡುಗಿಯರು. ಇಬ್ಬರದು ಐತೆ, ಇಬ್ಬರದು ಇದೆ ಇಲ್ಲಿ. ಇನ್ನು ಕೆಳಗಡೆ ಇಳಿಯೋಣ ಸಾಕು. ಆರಾಮಾಗಿ ಕೂತಾರೆ ಬೆಳ ಬೆಳಗ್ಗೆ. ಇವರಿನ್ನೂ ಲೈಟೇ ಹಾಕಿಲ್ಲ. ಇಲ್ಲೆಲ್ಲ ಹೆಣ್ಮಕ್ಳು ಸರ, ಬಳೆ, ಹೆಣ್ಮಕ್ಳು ಐಟಮು. ಇದೇನೋ ಮೋಹನ್ ಲಾಲ್ ಅಂತೆ, ಮೋಹನ್ ಲಾಲ್. ಎಲ್ಲ ಸೆಂಟು, ಇಲ್ಲೆಲ್ಲ ಶರ್ಟು. ಈ ಮ್ಯೂಸಿಕ್ಕು, ಈ ಮಾಲು ಬೇರೆ ದೇಶ ಹೋದಂಗಿದೆ. ಎನಿಕ್ ಅಲ್ಲಿ ನೋಡಿ, ಸೆಟಪ್ ಚೆನ್ನಾಗಿದೆ ಕುತ್ಕೊಳ್ಳೋಕೆ. ಫುಲ್ಲು ಮಾಲ್ದು ಮೇಲಿಂದ ಕೆಳಗಡೆವರೆಗೂ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಮೇಲಿಂದ ಕೆಳಗಡೆವರೆಗೂ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ. ಒಂದ್ಸಲ ಎಲ್ಲರೂ ಬನ್ನಿ.